ನನ್ನೆಲ್ಲ ಆತ್ಮೀಯ ಬಂಧುಗಳಿಗೆ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇವತ್ತು ಹೊಸ ವರ್ಷಕ್ಕೊಂದು ಬಿರಿಯಾನಿ ಮಾಡುವ, ಸಿಂಪಲ್ ಬಿರಿಯಾನಿ. ಅಂದರೆ ಯಾರು ಬೇಕಾದರೂ ಅಡುಗೆ ಗೊತ್ತಿಲ್ಲದವರಿಗೂ ಕೂಡ ಈ ಬಿರಿಯಾನಿ ಮಾಡ್ಬೋದು. bachelor's biryani ಅಂತಲೇ ಹೇಳ್ತೇನೆ. ಬೇಗ ಮಾಡ್ಬೋದು ಕೂಡ, ಯಾಕಂದರೆ ಇದರಲ್ಲಿ ಗ್ರೈಂಡಿಂಗ್ ಎಲ್ಲ ಮಾಡೋದು ಅಗತ್ಯ ಇಲ್ಲ. ನೋಡಿ, ನಾನು ಅದಕ್ಕೆ ಬಾಸ್ಮತಿ ಅಥವಾ ಜೀರಾ ರೈಸ್ ಯಾವುದು ಬೇಕಾದರೂ ತೊಗೊಳ್ಬೋದು. ಒಂದು 4 ಗ್ಲಾಸ್ ತೊಗೊಂಡಿದ್ದೇನೆ ನಾನಿಲ್ಲಿ. ಅದನ್ನೊಂದು 3-4 ಸಲ ನಾವು ತೊಳಿಬೇಕು, ಅದರದ್ದು ಅದೆಲ್ಲ ಹೋಗಬೇಕಲ್ಲ. ಹಾಗೆ ಹಾಗೆ ಒಂದು ಸ್ವಲ್ಪ ಸ್ವಲ್ಪ ನೀರಿರಲಿ, ಹಾಗೆ ಇಟ್ಟರೆ ಆಯಿತು. ಒಂದು 10 ನಿಮಿಷ ಬೇಕಾದರೆ ಇಡ್ಬೋದು, ಇಲ್ಲದ್ರೆ ಇಲ್ಲ. ಅದಕ್ಕೆ ನಾನು 3 ಈರುಳ್ಳಿ ತೊಗೊಂಡಿದ್ದೇನೆ. ಆಮೇಲೆ ಕೊತ್ತಂಬರಿ ಸೊಪ್ಪು 1 ಕಪ್ಪು, ಆಮೇಲೆ ಮೆಂತ್ಯ ಸೊಪ್ಪು, ಸಾರಿ ಪುದೀನ ಸೊಪ್ಪು ಒಂದು ಅರ್ಧ, ಎಲೆ ಪಲಾವ್ ಎಲೆ ಒಂದು 3 ತೊಗೊಂಡಿದ್ದೇನೆ. ಆಮೇಲೆ ಗರಂ ಮಸಾಲೆ ಇದೆಲ್ಲ ತೆಗಿಬೇಕು, ಯಾಕಂದರೆ ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಅದೆಲ್ಲ ಸ್ವಲ್ಪ. ಏಲಕ್ಕಿ ನಾನು 2 ತೊಗೊಂಡಿದ್ದೇನೆ. ಹಾಗೆ 2 ಹಸಿಮೆಣಸಿನಕಾಯಿ, ನೆಕ್ಸ್ಟ್ ಒಂದು ಅರ್ಧ ಚಮಚ ಟರ್ಮರಿಕ್ ಅರಶಿನ, ಅಚ್ಚ ಖಾರದ ಪುಡಿ ಮತ್ತು 2 ಟೀ ಸ್ಪೂನ್ ಬಿರಿಯಾನಿ ಮಸಾಲೆ ತಗೋಬೇಕಷ್ಟೇ. ಅದಕ್ಕೆ ಒಂದು 5 ಟೀ ಸ್ಪೂನ್ 6 ಟೀ ಸ್ಪೂನ್ ಏನಾದರೂ ತಗೋಬೋದು. ಗರಂ ಮಸಾಲೆ 1 ಟೀ ಸ್ಪೂನ್, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಟೀ ಸ್ಪೂನ್ ತಗೊಂಡಿದ್ದೇನೆ ನಾನು. ತುಂಬ ಇದೆ ಅಂತ ಆಗ್ಬೋದು, ಹಾಗೇನಿಲ್ಲ, ಅದು ತುಂಬ ಈಸಿಯಾಗಿ ಮಾಡ್ಬೋದು. ಇದು ಮನೆಯಲ್ಲೆಲ್ಲ ಇರುತ್ತಲ್ಲ. ಅಂದರೆ ಒಂದು 7-8 ಲವಂಗ, ಆಮೇಲೆ ಚಕ್ಕೆ ಒಂದು 2-3 ಚಿಕ್ಕ ಪೀಸ್ ತಗೊಂಡ್ರೆ ಆಯಿತು. ನಾನು ತುಪ್ಪದಲ್ಲಿ ಮಾಡ್ತಾಯಿದ್ದೇನೆ, ಅರ್ಧ ಕಪ್ಪು ತಗೊಂಡಿದ್ದೇನೆ. ನೀವು ಬೇಕಾದರೆ ಎಣ್ಣೆಯಲ್ಲಿ ಬೇಕಾದರೂ ಮಾಡ್ಬೋದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ, ತುಂಬ ಈಸಿಯಾಗಿ ಮಾಡ್ಬೋದು. ನೀವು ನಿಮಗೆ ತುಪ್ಪ ಬೇಕಾದರೆ ತುಪ್ಪ ಹಾಕೋಬೋದು, ಇಲ್ಲಾಂದರೆ ಎಣ್ಣೆ ಕೂಡ ಹಾಕೋಬೋದು. ನಾನಿಲ್ಲಿ ನೋಡಿ, ನಾವು ಎಷ್ಟು ತಗೊಂಡಿದ್ದೆ, ನಾನು 4 ಗ್ಲಾಸ್ ತಗೊಂಡಿದ್ದೇನಲ್ಲ, ಅದರಿಂದ 8 ಗ್ಲಾಸ್ ನೀರು ಹಾಕ್ತಾ ಇದ್ದೇನೆ. ನೀವು ಎಷ್ಟು ಕಪ್ಪಲ್ಲಿ, ಯಾವ ಕಪ್ಪಲ್ಲಿ ತಗೊಂಡಿದ್ದಾರೆ ಅದರದ್ದು ಡಬಲ್ ಹಾಕಿದರೆ ಆಯಿತು. ಆಮೇಲೆ ಸ್ವಲ್ಪ ಗರಂ ಮಸಾಲೆ ಎಲ್ಲ ಇದಿದೆಯಲ್ಲ, ಚಕ್ಕೆ, ಲವಂಗ, ಏಲಕ್ಕಿ, ಆಮೇಲೆ ಇದನ್ನೆಲ್ಲ ಸ್ವಲ್ಪ ಹಾಕ್ತಾ ಇದ್ದೇನೆ ನಾನಂದರೆ. ಮೊದಲು ಅನ್ನ ಮಾಡ್ತಾ ಇದ್ದೇನೆ. ಅದಕ್ಕೆ ನಾವು ಕುಕ್ಕರಲ್ಲೇ ಮಾಡೋದಲ್ಲ, ಬೇರೆ ನಾನು ಅನ್ನ ಬೇರೆ ಬೇಯಿಸಿ ಮಾಡ್ತಾ ಇದ್ದೇನೆ. ತುಂಬ ಈಸಿಯಾಗಿ ಮಾಡ್ಬೋದು. ಅದಕ್ಕೆ ಸ್ವಲ್ಪ ಒಂದು 2 ಟೀ ಸ್ಪೂನು ತುಪ್ಪ ಕೂಡ ಹಾಕ್ತಾ ಇದ್ದೇನೆ ನಾನು. ನೀರು ಸ್ವಲ್ಪ ಕಾಯಬೇಕಂದ್ರೆ ಕುದಿ ಬಂದರೆ ಆಯಿತು, ಗುಳುಗುಳು ಅಂತ ಬರುತ್ತಲ್ಲ, ಆವಾಗ ನಾವು ಅನ್ನ ಇದನ್ನು ರೈಸ ಹಾಕೋದು ನೋಡಿ. ಅದನ್ನು ಅಂದರೆ ತುಂಬ ಈಸಿಯಾಗಿ ಅದು ಬಿಡಿ ಬಿಡಿಯಾಗಿ ಬರುತ್ತೆ ನೋಡಿ. ಅದಕ್ಕೆ ಏನು ಹಾಕೋ ಗೊತ್ತಿಲ್ಲ. ನಾನು ಲಿಂಬೆಹಣ್ಣು ಕೂಡ ಹಾಕಿಲ್ಲ. ಕೆಲವರೆಲ್ಲ ಲಿಂಬೆಹಣ್ಣು ಹಾಕ್ತಾರೆ, ನಾನು ಹಾಕಿಲ್ಲ. ಬರೀ ಇದು ಅದು ಸ್ವಲ್ಪ ಗುಳುಗುಳು ಅಂತ ಬರಬೇಕು ನೋಡಿ. ಕುದಿ ಚೆನ್ನಾಗಿ ಬರುವಾಗ ಅದನ್ನು ಮುಚ್ಚಿಟ್ರೆ ಆಯಿತು. ಅದು ಅದರಲ್ಲೇ ಬೇಯುತ್ತೆ. ಅದು ಬಿಸಿ ನೀರಿರುತ್ತಲ್ಲ, ನಾನು ಸ್ವಲ್ಪ ಅರಿಶಿನ ಕೂಡ ಹಾಕ್ತಾ ಇದ್ದೇನೆ. ನೀವು ಬೇಕಾದರೆ ಕಲರ್ ಪುಡಿ ಹಾಕುವವರು ಹಾಕ್ಬೋದು, ನಾನು ಕಲರ್ ಬೇಡ ಅಂತಲ್ಲಿ ಅರಿಶಿನ ಹಾಕ್ತಾ ಇದ್ದೇನೆ. ಇಷ್ಟೇ ಸಾಕು. ಇವಾಗ ಮುಚ್ಚಿಟ್ರೆ ಆಯಿತು. ಒಂದು 10 ನಿಮಿಷದಲ್ಲಿ ಅದು ತುಂಬ ಚೆನ್ನಾಗಿ ಬೇಯುತ್ತೆ. ಇವಾಗ ನಾನು ಈರುಳ್ಳಿ ಎಲ್ಲ ತಗೊಂಡಿದ್ದೇನಲ್ಲ, ಅದನ್ನೆಲ್ಲ ಕಟ್ ಮಾಡ್ಕೊಂಡಿದ್ದೇನೆ ನೋಡಿ. ಚೆನ್ನಾಗಿ ಕಟ್ ಮಾಡ್ಕೋಬೇಕು ಸ್ಲೈಸಾಗಿ. 1.5 ಕೆಜಿ ಚಿಕನ್ ತೊಗೊಂಡಿದ್ದೇನೆ. ನೀವು ಎಷ್ಟು ಬೇಕಾದರೂ ತೊಗೋಬೋದು. 4 ಲೋಟಕ್ಕೆ 1.5 ಕೆಜಿ ಸಾಕು. ಆಮೇಲೆ ಅರಿಶಿನ ಹಾಕಿ ನಾನು ಸ್ವಲ್ಪ ಉಪ್ಪು ಹಾಕಿ ಆಮೇಲೆ ಅದನ್ನು ನೀರಲ್ಲಿ ತೊಳಿತಾ ಇದ್ದೇನೆ, ಅದರದ್ದು ಸ್ಮೆಲ್ಲೆಲ್ಲ ಹೋಗೋದಕ್ಕೆ. ಹೆಚ್ಚು ತೊಳಿಬಾರ್ದಂತೆಲ್ಲ ಹೇಳ್ತಾರೆ.
ಸ್ವಲ್ಪ ತೊಳಿತಾರೆ ಆಯಿತು ಒಂದೆರಡು ಸಲ. ಆಮೇಲೆ ನಾನು ನೋಡಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನಾವು ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಗರಿ ಗರಿಯಾಗಿ ಬರಬೇಕು. ಅದು ನಾವು ಮೇಲ್ಗಡೆ ಹಾಕ್ತೀವಲ್ಲ ಅಷ್ಟೇ, ಮತ್ತೇನಿಲ್ಲ ಅದರಲ್ಲಿ. ಅದೊಂಥರ ಗಾರ್ನಿಷಿಗೆ ಅಂತ ಹೇಳ್ಬೋದು. ಅದು ಆಯಿತು. ನಾನಿವಾಗ ಮ್ಯಾರಿನೇಟ್ ಮಾಡ್ತಾಯಿದ್ದೇನೆ ನಮ್ಮ ಚಿಕನನ್ನು. ಅದಕ್ಕೆ ಏನು ಹಾಕಬೇಕಂದ್ರೆ ಒಂದು ಕಾಲು ಲೋಟದಷ್ಟು ಮೊಸರು ಹಾಕ್ತಾಯಿದ್ದೇನೆ ನಾನು. ಮ್ಯಾರಿನೇಟ್ ಮಾಡಿ ನೀವು ಬೇಕಾದರೆ ಅರ್ಧ ಗಂಟೆ ಇಡ್ಬೋದು. ನಾನಿಲ್ಲಿ ಬೇಗ ಮಾಡೋದಲ್ಲ, ಬೇಗ ಮಾಡ್ಬೋದು. ಅವು ಒಂದು ಚಮಚ ಉಪ್ಪು ಹಾಕ್ತಾಯಿದ್ದೇನೆ. ಹಾಗೆ ಸ್ವಲ್ಪ ಚಿಲ್ಲಿ ಪೌಡ್ರು ಒಂದು ಅರ್ಧ ಟೀ ಸ್ಪೂನು, ಹಾಗೆ ಕಾಲು ಟೀ ಸ್ಪೂನು ಅರಿಶಿನ ಕೂಡ ಹಾಕೋತಾ ಇದ್ದೇನೆ. ಗರಂ ಮಸಾಲ ಒಂದು ಟೀ ಸ್ಪೂನ್ ಹಾಕ್ತಾ ಇದ್ದೇನೆ ಇವಾಗ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ಅದು ಮ್ಯಾರಿನೇಟ್ ಆದ್ರೂ ಒಳ್ಳೆಯದು, ಇಲ್ಲ ನೀವು ಹಾಗೆ ಮಾಡೋದು. ನಾನು ಬೇಗ ಮಾಡಿದ್ದೇನೆ, ಅದು ಅರ್ಜೆಂಟಾಗಿ ಮಾಡೋದಲ್ಲ, ಬೇಗ ಮಾಡ್ಬೋದು ಇನ್ಸ್ಟಂಟಾಗಿ. ಅಂದರೆ ನಾವು ಕಡಿಯೋದಕ್ಕೆ ಏನಿಲ್ಲ, ಗ್ರೈಂಡ್ ಮಾಡೋದಕ್ಕೆ ಏನಿಲ್ಲ. ಇನ್ನೊಂದು ಪಾತ್ರೆ ಇಟ್ಟು ನಾವು ಸ್ವಲ್ಪ ತುಪ್ಪ ಹಾಕೋಬೇಕು. ಅದಕ್ಕೆ ತುಪ್ಪ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಯಾಕಂದರೆ ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕಲ್ಲ. ಎಲ್ಲವನ್ನು ನಾವೀಗ ಫ್ರೈ ಮಾಡ್ತಾ ಇದ್ದೇವೆ ಇದರಲ್ಲಿ. ನಾನು ಅದು ಚಕ್ಕೆ, ಲವಂಗ ಅದೆಲ್ಲ ತಗೊಂಡಿದ್ದೇನಲ್ಲ, ಅದನ್ನೆಲ್ಲ ಹಾಕ್ತಾ ಇದ್ದೇನೆ ಇವಾಗ ಸ್ವಲ್ಪ. ಆವಾಗ ಸ್ವಲ್ಪ ಅದಕ್ಕೆ ಕೂಡ ಹಾಕಿದ್ದೇನೆ ಅನ್ನಕ್ಕೆ. ಒಂದು ಪಲಾವ್ ಎಲೆ ಕೂಡ ಹಾಕೋತಾ ಇದ್ದೇನೆ. ಹಾಗೆ ಇನ್ನು ಈರುಳ್ಳಿ ಹಾಕೋದು. ಈರುಳ್ಳಿ, ಕಾಯಿ ಮೆಣಸು ಅದನ್ನೆಲ್ಲ ಒಟ್ಟಿಗೆ ಹಾಕೋಬೋದು, ಪರವಾಗಿಲ್ಲ. ಬೇಕಿದ್ರೆ ಟೊಮೆಟೊ ಎಲ್ಲ ಹಾಕೋದಿಲ್ಲ, ಕೆಲವರೆಲ್ಲ ಹಾಕ್ತಾರೆ ಬಿರಿಯಾನಿಗೂ ಕೂಡ. ನಾನು ಟೊಮೆಟೊ ಹಾಕಿಲ್ಲ. ಒಂದು 10 ನಿಮಿಷದಲ್ಲಿ ಮಾಡ್ಬೋದು ಇದನ್ನು. ಇವಾಗ ಅರಿಶಿನ ಕೂಡ ಸ್ವಲ್ಪ ಹಾಕೋತಾ ಇದ್ದೇನೆ. ಕಾಲು ಟೀ ಸ್ಪೂನ್ ಆಗ ಹಾಕಿದ್ದೇನೆ, ಇವಾಗ ಒಂದು ಕಾಲು ಟೀ ಸ್ಪೂನ್ ಹಾಕ್ತಾ ಇದ್ದೇನೆ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಇವಾಗ ಹಾಕೋತಾ ಇದ್ದೇನೆ. ಕೆಲವರೆಲ್ಲ ಇದನ್ನು ಅಂದರೆ ಗ್ರೈಂಡ್ ಮಾಡ್ತಾರೆ, ಯಾವುದು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನೆಲ್ಲ. ನಾನು ಗ್ರೈಂಡ್ ಮಾಡಿಲ್ಲ, ಹಾಗೆ ಹಾಕ್ತಾಯಿದ್ದೇನೆ. ತುಂಬ ಈಸಿಯಾಗಿ ಮಾಡ್ಬೋದು. bachelor's biryani ಅಂದರೆ ಹಾಗೇನೆ. ಇವಾಗ ಗರಂ ಮಸಾಲೆ ಕೂಡ ಹಾಕ್ತಾಯಿದ್ದೇನೆ. ಗರಂ ಮಸಾಲೆ ಹಾಕಿ ಸ್ವಲ್ಪ ಅದೇ ಸ್ವಲ್ಪ ಇದು ಮಾಡಿದರೆ ಆಯಿತು. ಇವಾಗ ನಾನು ಕೊತ್ತಂಬರಿ ಸೊಪ್ಪು ಆಮೇಲೆ ಪುದೀನ ಸೊಪ್ಪು ಕೂಡ ಸ್ವಲ್ಪ ಸ್ವಲ್ಪ ಹಾಕೋತೇನೆ. ಸ್ವಲ್ಪ ಇಡಬೇಕು ನಾವು, ಎಲ್ಲ ಹಾಕೋದಲ್ಲ, ಸ್ವಲ್ಪ ಹಾಕೋತಾ ಇದ್ದೇನೆ ಅಷ್ಟೇ. ಅಂದರೆ ಇದು ಚಿಕನ್ ಬೇಯೋದಕ್ಕೆ ಅಷ್ಟೇ. ಆಮೇಲೆ ನಾವು ಪುನಃ ಒಮ್ಮೆ ಅದನ್ನು ಮಿಕ್ಸ್ ಮಾಡೋದಕ್ಕೆ ಇದೆಯಲ್ಲ, ಆವಾಗ ಸ್ವಲ್ಪ ಹಾಕೊಳ್ಳಿಕ್ಕೆ ಇದೆ. ಇವಾಗ ಇಷ್ಟು ಸಾಕು. ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪು ಜಾಸ್ತಿ ತಗೋಬೇಕಂದ್ರೆ 1 ಕಪ್ಪು ಕೊತ್ತಂಬರಿ ಸೊಪ್ಪು ಆದರೆ ಪುದೀನ ಅರ್ಧ ಸಾಕು. ಜಾಸ್ತಿ ಕೂಡ ಬೇಕಾದರೆ ಹಾಕೋಬೋದು, ಪರವಾಗಿಲ್ಲ, ಚೆನ್ನಾಗಾಗುತ್ತೆ, ಅದೇನು ಇದಾಗೋದಿಲ್ಲ. ಇವಾಗ ನಾನು ಮ್ಯಾರಿನೇಟ್ ಮಾಡಿದ್ದೇನಲ್ಲ, ಆ ಚಿಕನನ್ನು ಹಾಕ್ತಾ ಇದ್ದೀನಿ. ನೀವು ಕುಕ್ಕರಲ್ಲಿ ಬೇಕಾದರೂ ಮಾಡ್ಬೋದು. ನಾನು ಕುಕ್ಕರಲ್ಲಿ ಮಾಡ್ತಾಯಿಲ್ಲ, ಇದು ಕುಕ್ಕರ್, ಆದರೆ ಕುಕ್ಕರ್ದು ಲಿಡ್ಡೆಲ್ಲ ಮಾಡಿ ಹಾಕ್ತಾಯಿಲ್ಲ, ಅದಕ್ಕೆ ಬರೀ ಹಾಗೆ ಬೇಯಿಸ್ತಾ ಇದ್ದೀನಿ ಅಷ್ಟೇ. ಅಂದರೆ ಇದು ಬಾಯ್ಲರ್ ಚಿಕನ್ ಆಗಿರೋದ್ರಿಂದ ಬೇಗ ಬೇಯುತ್ತಲ್ಲ, ಒಂದು 5-10 ನಿಮಿಷದಲ್ಲಿ ಬೇಯುತ್ತೆ ಅದು.
ಖಾರ ಬೇಕಿದ್ದರೆ ಸ್ವಲ್ಪ ನೀವು ಹಾಕೋಬೋದು. ಇವಾಗ ನಾನು ಅಚ್ಚ ಖಾರದ ಪುಡಿ ಹಾಕ್ತಾ ಇದ್ದೇನೆ. ನಿಮಗೆ ಕಡಿಮೆ ಅನ್ನಿಸಿದರೆ ಸ್ವಲ್ಪ ಹಾಕೋಬೋದು, ಹೆಚ್ಚಾಕಿದರೆ ಅದು ಒಳ್ಳೆಯದಾಗೋದಿಲ್ಲಲ್ಲ, ಖಾರ ಕೂಡ ಜಾಸ್ತಿ ಆಗ್ಬೋದು. ಬಿರಿಯಾನಿ ಮಸಾಲ ಹಾಕ್ತಾ ಇದ್ದೇನೆ. ಬಿರಿಯಾನಿ ಮಸಾಲ ಹಾಕಿದರೆ, ಅಂದರೆ ನಿಮ್ಮಲ್ಲಿ ಬಿರಿಯಾನಿ ಮಸಾಲ ಇಲ್ಲ ಅಂದರೆ ಗರಂ ಮಸಾಲ ಕೂಡ, ಗರಂ ಮಸಾಲ ಇಲ್ಲ ಕೊತ್ತಂಬರಿ ಹುಡಿ ಎಲ್ಲ ಇದ್ದರೆ ಹಾಕೋಬೋದು. ಪರಿಮಳ ಬರುತ್ತೆ, ಒಂದು ಸ್ವಲ್ಪ ಜಾಸ್ತಿ ಹಾಕೋಬೇಕಾಗುತ್ತೆ ಅಷ್ಟೇ. ಉಪ್ಪು ಸ್ವಲ್ಪ ಕಡಿಮೆ ಆಯಿತು, ಅದರಿಂದ ಉಪ್ಪು ಸ್ವಲ್ಪ ಹಾಕ್ತಾ ಇದ್ದೀನಿ. ನೀವು ಉಪ್ಪು ಎಲ್ಲ ನೋಡಿಕೊಂಡು ಹಾಕಿ. ಇವಾಗ ನಾನು ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ, ಯಾಕಂದರೆ ಅದು ದಪ್ಪ ಇದೆಯಲ್ಲ, ಅದು ಸ್ವಲ್ಪ ಬೇಯಬೇಕು. ಒಂದು 10 ನಿಮಿಷ ಆದರೂ ಬೇಯಬೇಕಲ್ಲ. ಅದಕ್ಕೆ ನಾವು ಬೇರೆ ಏನು ಮಸಾಲೆ ಹಾಕ್ತಾ ಇಲ್ಲ, ಇದು ಇಷ್ಟೇ, ಇದರಲ್ಲಿ ಬೇಯಬೇಕು ಅದು. ಮತ್ತು ಜಾಸ್ತಿ ನೀರು ಹಾಕೋಬೇಡಿ, ಸ್ವಲ್ಪ ದಪ್ಪ ಇದ್ರೇ ಒಳ್ಳೆಯದು, ಯಾಕಂದರೆ ನಾವು ಆಮೇಲೆ ಅದನ್ನು ಮಿಕ್ಸ್ ಮಾಡೋದಲ್ಲ ಹಾಗೆ. ಇನ್ನು ಅದನ್ನೊಂದು 5 ನಿಮಿಷ 10 ನಿಮಿಷ ಬೇಯೋದಕ್ಕೆ ಬಿಡೋಣ. ನೋಡಿ ಇಲ್ಲಿ ಅನ್ನ ನಮ್ಮದಾಯಿತು, ಎಷ್ಟು ಉದುರುದುರಾಗಿ ಬಂದಿದೆ ನೋಡಿ. ಕುಕ್ಕರಲ್ಲಿ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಅದು ಸ್ವಲ್ಪ ಮುದ್ದೆ ಮುದ್ದೆ ಆಗುವ ಚಾನ್ಸ್ ಕೂಡ ಇರುತ್ತೆ, ನಮಗೆ ಗೊತ್ತಿಲ್ಲ ಅಂದರೆ. ಇದು ಆದರೆ ಒಳ್ಳೆಯದು, ನಮಗೆ ಗೊತ್ತಿಲ್ಲದೆ ಹೋಗ್ತೇವೆ. ಒಂದು 2-3 ವಿಸಿಲಾದರೆ ಅದು ಮತ್ತೆ ಮುದ್ದೆ ಮುದ್ದೆ ಆಗುತ್ತೆ. ಇದಾದರೆ ಪರವಾಗಿಲ್ಲ, ಸ್ವಲ್ಪ ಕುದಿ ಬಂದರೆ ಆಯಿತು, ಅದನ್ನು ಮುಚ್ಚಿಬಿಟ್ಟರೆ ಆಯಿತು. ಇವಾಗ ನೋಡಿ ನಮ್ಮದು ಬೇಯ್ತಾ ಇದೆ. ಇವಾಗ ಸ್ವಲ್ಪ ಈರುಳ್ಳಿ ಹಾಕಿದರೆ ಅದು ಇನ್ನೂ ಟೇಸ್ಟು ಸ್ವಲ್ಪ ಜಾಸ್ತಿ ಆಗುತ್ತೆ. ಯಾವಾಗಲೂ ಯಾವುದೇ ಒಂದು ಪದಾರ್ಥ ನಾವು ಮಾಡುವಾಗ ಅದು ಕುದಿ ಬರ್ತಾ ಇರಬೇಕಾದ್ರೆ ಸ್ವಲ್ಪ ಈರುಳ್ಳಿ ಹಾಕಬೇಕಂತ, ಅದು ತುಂಬ ಟೇಸ್ಟ್ ಬರುತ್ತೆ ಅಂತ ಹೇಳ್ತಾರೆ. ಹಾಗೆ ಸ್ವಲ್ಪ ಹಾಕ್ತಾ ಇದ್ದೆ ನಾನು, ಆಯಿತು. ಇವಾಗ ನಮ್ಮದು ಅದನ್ನು ಸ್ವಲ್ಪ ತೆಗಿಬೇಕು. ನಾನು ಅಲ್ಲಿ ಸ್ವಲ್ಪ ತೆಗೆದಾದ್ಮೇಲೆ ಅದಕ್ಕೆ ಸ್ವಲ್ಪ ಅನ್ನ ಹಾಕ್ತಾ ಇದ್ದೇನೆ. ಇವಾಗ ಒಂದೊಂದು ಲೇಯರ್ ಲೇಯರ್ ಆಗಿ ಹಾಕ್ಕೊಂಡು ಬರಬೇಕು. ಒಂದು ಲೇಯರ್ ಅನ್ನ ಹಾಕಿದರೆ ಒಮ್ಮೆ ಕೊತ್ತಂಬರಿ ಸೊಪ್ಪು ಹಾಕಬೇಕು, ಆಮೇಲೆ ಇನ್ನೊಂದು ಲೇಯರ್ ಅನ್ನ ಹಾಕಿ ಪುದೀನ ಸೊಪ್ಪು ಹಾಕಬೇಕು, ಆಮೇಲೆ ಇನ್ನೊಂದು ಲೇಯರ್ ಅನ್ನ ಹಾಕಿ ಚಿಕನ್ ಹಾಕ್ತಾ ಇರಬೇಕು. ಹಾಗೆ ಲೇಯರ್ ಲೇಯರ್ ಹಾಗೆ ಹಾಕ್ಕೊಂಡು ಹೋದರೆ ಆಯಿತು. ನೋಡಿ ಈಗ ಚಿಕನ್ ಹಾಕ್ತಾ ಇದ್ದೇನೆ. ಇದರ ಮೇಲ್ಗಡೆ ಪುನಃ ಅನ್ನ ಹಾಕಬೇಕು, ಆಮೇಲೆ ಪುದೀನ ಸೊಪ್ಪು ಕೊತ್ತಂಬರಿ ಸೊಪ್ಪು ಅದನ್ನು ಹಾಕ್ಕೊಂಡು ಬಂದರೆ ಆಯಿತು. ಕೊನೆಯಲ್ಲಿ ಈರುಳ್ಳಿ ನಾವು ಫ್ರೈ ಮಾಡಿದ್ದೇವಲ್ಲ ಅದನ್ನು ಕೂಡ ಹಾಕ್ಕೊಂಡು ಒಂದು 5 ನಿಮಿಷ ಇಲ್ಲ 4-5 ನಿಮಿಷ ಸಣ್ಣ ಉರಿಯಲ್ಲಿ ಬೇಯೋದಕ್ಕೆ ಇಡಬೇಕು. ಹಾಗೆ ಬೇಕಿದ್ರೆ ನೀವು ಅಡಿಯಲ್ಲಿ ತವ ಕೂಡ ಇಡಬಹುದು, ಒಂದು ವೇಳೆ ಅದು ಸೀದು ಹೋಗುತ್ತೆ ಅಂತ. ಸೀದು ಹೋಗೋದಿಲ್ಲ, ತುಂಬ ಲೋ ಫ್ಲೇಮಲ್ಲಿ ಇಟ್ಟರೆ ಏನಾಗೋದಿಲ್ಲ. ಅಲ್ಲಿಗೆ ನಮ್ಮದು chicken biryani ರೆಡಿ ಆಯಿತು. ತುಂಬ ಈಸಿಯಾಗಿ, ಯಾವುದೇ ಒಂದು ಅಂದರೆ ಬೇರೆ ಹೆಚ್ಚೇನು ಇದು ಮಾಡಲಿಲ್ಲ, ಕಡಿಯುವಂಥದ್ದೆಲ್ಲ. ನೋಡಿ ಲಾಸ್ಟಿಗೆ ನಾನು ಈರುಳ್ಳಿ ಹಾಕ್ತಾ ಇದ್ದೇನೆ. ಆಮೇಲೆ ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಒಂದು 4 ನಿಮಿಷ ಸಾಕು, ಆಯಿತು. ನೋಡಿ ನಮ್ಮದು chicken biryani ರೆಡಿ ಆಯಿತು.